S D P I ಗೆದ್ರೆ ಒಳ್ಳೇದು ಇನ್ಶಾಲ್ಲ. ಇವಾಗ ಲಾಂಚ್ ಆಗಲಿ, ಲಾಂಚ್ ಆದಮೇಲೆ ನಾವು ಎಸ್ ಡಿ ಪಿ ಐಗೆ ಸಪೋರ್ಟ್ ಮಾಡೋದು.
ಏನೋ ಮೋದಿ ಬರ್ಬೋದು ಸ್ವಾಮಿ.
ಮೋದಿ ಬರಬೇಕು. ಯಾಕೆ ಮೋದಿ?
ಏನೋ ರಾಮ ರಾಮ ಜನ್ಮಭೂಮಿ ಮಾಡ್ಯಾರು.
ಯಾಕೆ ಬಿಜೆಪಿ? Kota Srinivas Poojary.
BJP ದೇಶದ ಹಿತದೃಷ್ಟಿಯಿಂದ ಬಿಜೆಪಿ ಬೇಕು.
ಕಾಂಗ್ರೆಸ್ ಬೇಡವೆ?
ಬೇಕು, ಕಾಂಗ್ರೆಸ್ ಬೇಡ ಅಂತಲ್ಲ. ಈ ಟೆರರಿಸ್ಟ್ ಒಳನುಸುವಿಕೆ ಅದು ಇದು ತಡೆಗಟ್ಟಕ್ಕೆ ಬಿಜೆಪಿ ಅಂತ ಭದ್ರಕೋಟೆ ಇರೋದು ಬಿಜೆಪಿಲಿ.
ಓಕೆ, ಪ್ರೈಮ್ ಮಿನಿಸ್ಟರು ರಾಹುಲ್ ಗಾಂಧಿನ ಮೋದಿನ?
ಮೋದಿ.
ಮೋದಿ. ಯಾಕೆ ಮೋದಿ?
ದೇಶ ಹಿತದೃಷ್ಟಿ ಅಂದ್ರೆ ನಾ ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನಾವು ಈಗ ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ, ಬೇರೆ ಐದನೇ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಆ ಥರ ದೇಶ ಮುಂದುವರಿಬೇಕಲ್ಲ.
ಕಾಂಗ್ರೆಸ್ ಅವ್ರ ಕೈಯಲ್ಲಿ ಆಗಲ್ವೇ?
ಆಗಲ್ಲ, ಆಗಲ್ಲ. ಇವ್ರು ಈ ತರ ಗ್ಯಾರಂಟಿಗಳು ಕೊಟ್ರೆ ಎಲ್ಲ ಆಗುತ್ತೆ ಕಾಂಗ್ರೆಸ್ ಸರ್ಕಾರ.
ಓಕೆ, ಈಗ ಏನ್ ಅನ್ಸುತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇದೆಯಲ್ಲ?
ಸರ್, ದೇಶ ಇಂಪ್ರೂವ್ ಮಾಡಕ್ ಆಗಲ್ಲ, ರಾಜ್ಯ ಇಂಪ್ರೂವ್ ಮಾಡಕ್ ಆಗಲ್ಲ. ಅದೇ ನಡ್ಸ್ಕೊಂತ ಹೋಗ್ಬೋದು ಅಷ್ಟು ಬಿಟ್ರೆ ರಾಜ್ಯ ಇಂಪ್ರೂವ್ ಆಗಲ್ಲ.
ಯಾರು ಗೆದ್ರೆ ಒಳ್ಳೇದು ಅಂತ?
Sir, S D P I ಗೆದ್ರೆ ಒಳ್ಳೇದು ಸರ್.
ಇಲ್ಲಿ
ಇಲ್ಲಿ ಲಾಂಚ್ ಆಗಿಲ್ಲ, ಇನ್ಶಾಲ್ಲ ಒಂದಲ್ಲ ಒಂದಿನ ಲಾಂಚ್ ಆಗೇ ಆಗುತ್ತೆ.
ಏನಕ್ಕೆ ಎಸ್ ಡಿ ಪಿ ಐ?
ಜನರಿಗೆ ಒಳ್ಳೇದು ಮಾಡ್ತಿದೆ.
ಯಾರಿಗೆ ಒಳ್ಳೇದಾಗಿದೆ?
ಹ್ಮ್
ಯಾರಿಗೆ ಒಳ್ಳೇದಾಗಿದೆ ಹೇಳಿ
ಸರ್? ಆಗಿದೆ, ಕ್ಷೇತ್ರಕ್ಕೆ ಅಭಿವೃದ್ಧಿ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಆಗ್ತಿದೆ ಇನ್ಶಾಲ್ಲ.
ಓಕೆ, ಬಟ್ ಇಲ್ಲಿ ಬಿಜೆಪಿ ತುಂಬಾ ಸ್ಟ್ರಾಂಗ್ ಇದೆ ಅಂತ ಅನ್ಸುತ್ತೆ
ಸರ್. ನಮ್ದು ಈ ಊರಲ್ಲ, ನಮ್ದು ಕಡೂರು.
ಯಾವ್ರು? ಕಡೂರು. ಓ ಓಕೆ, ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ Kadur. Anand, Kadur Anand M L A. Okay, ಸರಿ. ಕಡೂರಲ್ಲಿ ಇದೆಯಾ ಎಸ್ ಡಿ ಪಿ ಐ ಪ್ರಭಾವ ಇದೆಯಾ?
ಇನ್ಶಾಲ್ಲ ಇದೆ ಸರ್.
ಓಕೆ, ಯಾಕೆ ಎಸ್ ಡಿ ಪಿ ಐ ಮೇಲೆ ಅಷ್ಟೊಂದು ವಿಶ್ವಾಸ?
ಅದಕ್ಕೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದೆ.
ಬಿಜೆಪಿ ಬೇಡವೆ?
ಹಂಗಂತ ನಾವು ಇದು ಮಾಡ್ತಿಲ್ಲಲ್ಲ ಸರ್. ಇವಾಗ ಲಾಂಚ್ ಆಗಲಿ, ಲಾಂಚ್ ಆದ್ಮೇಲೆ ನಾವು ಎಸ್ ಡಿ ಪಿ ಐಗೆ ಸಪೋರ್ಟ್ ಮಾಡೋದು.
Okay, correct. ಹಾ,
ನಾನು ಎಸ್ ಡಿ ಪಿಗೆ ಸಪೋರ್ಟ್ ಮಾಡೋದು. ಎಸ್ ಡಿ ಪಿ ಏನೇನು ಮಾಡ್ತೀವಿ ಅಂತೆ, ಇದಿರತ್ತಲ್ಲ, ಬಡವರು ಬಡವರಿಗೆ ದಾನ ಮಾಡೋದು, ಊಟ ಇರಲ್ಲ ಅವ್ರಿಗೆ ಊಟ ಕೊಡೋದು. ಬೇರೆಯವರು ಪಾಲ್ಟಿ ನಾನು ನೋಡಿಲ್ಲ ಜಾಸ್ತಿ ಬೇರೆಯವರು ಏನೇನು ಮಾಡ್ತೀವಿ ಅಂತ. ಊಟ ಇರಲ್ಲ ದಾನ ಮಾಡೋದು ಜಾಸ್ತಿ ಅವ್ರು ಮಾಡೋದು. ಆಸ್ಪತ್ರೆಯಲ್ಲಿ ಯಾರಿಗೆ ದುಡ್ಡು ಬೇಕಾಗಿರುತ್ತೆ, ಎರಡು ಲಕ್ಷ ಮೂರು ಲಕ್ಷ ಅವರಿಗೆಲ್ಲ ಅವರೇ ಕೊಡ್ತಿರೋದು. ಬೇರೆಯವರು ಯಾರು ಮಾಡ್ತಿದ್ರೆ ಗೊತ್ತಿಲ್ಲ. ನಾವು ನೋಡ್ತಿದ್ದೆ ಕಡೂರು ಬೀರೋನಲ್ಲಿ ಎಸ್ ಡಿ ಪಿ ಅವರು ಜಾಸ್ತಿ ಮಾಡ್ತಿದ್ದಾರೆ.
ಹಾ, ಬನ್ನಿ. ಯಾರು ಗೆಲ್ತಾರೆ sir M P election?
Jayaprakash Hegde.
Jayaprakash Hegde, Congress. Okay, ಯಾಕೆ?
ಯಾಕೆಂದ್ರೆ ಮೊದಲು ಚೆನ್ನಾಗಿದೆ ಅವ್ರದ್ದು, ಹಂಗಾಗಿ.
ಓಕೆ, ಇವ್ರು ಗೆಲ್ಲಲ್ವೇ ಬಿಜೆಪಿ ಕೋಟಾ ಶ್ರೀನಿವಾಸ್?
ಕೋಟಾ ಶ್ರೀನಿವಾಸ್ ಬರಲ್ಲ ಇಲ್ಲಿ ಚಿಕ್ಕಮಗಳೂರು.
ಹಾ ಹಾ, ಕಷ್ಟ ಇದೆ ಅಂತೀರಾ?
ಕಷ್ಟ ಇದೆ.
ಒಳ್ಳೆ ಆಡಳಿತ
ಕೊಡ್ತಾ ಇದೆ, ಕೊಡ್ತಾ ಇದೆ. ಬಡವರಿಗೆಲ್ಲ ಅನುಕೂಲ ಆಗಿದೆ, ನಮಗೆ ಅನುಕೂಲ ಆಗಿದೆ. ನಮಗೆ ಈಗ ಆರ್ನೂರು ಏಳ್ನೂರು ರೂಪಾಯಿ ಉಳಿದಿದೆ.
ಓಕೆ, ಬರ್ತಿದಾರ ಜನ ಈಗ?
ಲೈಟ್ ಬಿಲ್ ಬರ್ತಾ ಇದಾರಲ್ಲ, ಇಷ್ಟು ನಮ್ಗೆ ಆಗುವಷ್ಟು ನಡೀತಾ ಇದೆ.
ಮಾಡಿದ ಮೇಲೆ ಏನು ಕಷ್ಟ?
ಏನ್ ಕಷ್ಟ ಏನು ಅನ್ಸ್ತಿಲ್ಲ.
ಹಾ, ಕಷ್ಟ ಏನೂ ಆಗ್ತಿಲ್ಲ, ಚೆನ್ನಾಗಿದೆ.
ಕಷ್ಟ ಚೆನ್ನಾಗಿ ನಡೀತಾ ಇದೆ.
ಓಕೆ, ಎಲೆಕ್ಷನ್ ಅಲ್ಲಿ ಯಾರು ಗೆಲ್ತಾರೆ?
ನಮ್ಗೇನು ಹೇಳಕ್ಕೆ ಸ್ವಾಮಿ, ಏನೋ ಮೋದಿ ಬರ್ಬೋದು ಸ್ವಾಮಿ.
ಎಂ ಪಿ ಎಲೆಕ್ಷನ್ ಅಲ್ಲಿ ಮೋದಿ ಬರ್ಬೇಕು. ಯಾಕೆ ಮೋದಿ?
ಏನೋ ರಾಮ ರಾಮ ಜನ್ಮಭೂಮಿ ಮಾಡ್ಯಾರು, ಒಳ್ಳೆಯ ಕೆಲಸ ಮಾಡ್ಯಾರು.
ಕಾಂಗ್ರೆಸ್ ಅವ್ರು ಬೇಡವೇ?
ಕಾಂಗ್ರೆಸ್ ಬೇಡ ಸ್ವಾಮಿ ನನಗೆ.
ಯಾಕೆ?
ನಾವು ಲಿಂಗಾಯತರು, ನಮ್ಗೆ ಕಾಂಗ್ರೆಸ್ ಬೇಡ.
ಯಾಕೆ ಅಷ್ಟೊಂದು ಬೇಜಾರು ಕಾಂಗ್ರೆಸ್ ಮೇಲೆ?
ಬೇಡ ಸ್ವಾಮಿ ನನಗೆ.
ಹಾ, ಏನ್ ಸಮಸ್ಯೆ ಆಗೈತಾ ಏನಾದ್ರು ಕಾಂಗ್ರೆಸ್?
ಏನು ಸ್ವಾಮಿ, ನನಗೆ ಬೇಕಾಗಿಲ್ಲ ಸ್ವಾಮಿ.
ಬೇಕಾಗಿಲ್ಲ ಅಂತ.
ಅಷ್ಟೇ.
ಹ್ಮ್.
ನಾವು ಮೋದಿನ ಬಿಜೆಪಿ ಬರ್ಬೇಕು ನಾವು.
ಹ್ಮ್ ಮೋದಿ ಅದ್ ಬಿಟ್ರೆ ಬೇರೆ ಏನ್ ಮಾಡಿದ್ದಾರೆ?
ಏನೋ ಎಲ್ಲ ಮಾಡಿದಾರೆ ಸ್ವಾಮಿ.
ಎಲ್ಲ ಮಾಡಿದ್ದಾರೆ.
ಬಡವ್ರಿಗೆಲ್ಲ, ರೈತರಿಗೆಲ್ಲ ಮಾಡ್ಯಾರು.
ಹ್ಮ್ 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 ಒಟ್ಟಲ್ಲಿ ಮೋದಿ ಪ್ರಧಾನಿ.
ಚೆನ್ನಾಗಿ ಮಾಡ್ಯಾರ ಸ್ವಾಮಿ. ಮೋದಿ ಮೋದಿ ಪ್ರಧಾನ ಆಗ್ಬೇಕು.
ಯಾರು ಗೆಲ್ಬಹುದು sir M P election?
Jayaprakash Hegde.
Jayaprakash Hegde, Congress.
ಹೌದು.
ಬಿಜೆಪಿ ಅವರು?
ಬಿಜೆಪಿ ಅವರು ಇಲ್ಲ ಬಿಡ್ರಿ.
ಕೋಟ ಶ್ರೀನಿವಾಸ್ ಪೂಜಾರಿ ಬರಲ್ಲ ಅಂತೀರಿ?
ಅವರಲ್ಲ.
Okay, prime minister?
Prime minister ನೋಡ್ಬೇಕು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಮ ಇದ್ರಲ್ಲಿ ಯಾರಾದ್ರು ಮಾಡ್ತಾರೆ ಗೊತ್ತಿಲ್ಲ.
ನೀವು ಕಾಂಗ್ರೆಸ್?
ನಾವು ಕಾಂಗ್ರೆಸ್ ಪಾರ್ಟಿನೇ, ಪಕ್ಕಾ ಕಾಂಗ್ರೆಸ್ ಪಾರ್ಟಿ.
ಏ, ಏನ್ ಸರ್, ಈ ಫ್ರೀ ಬಸ್ ಬಿಟ್ಟು ತುಂಬಾ ಸಮಸ್ಯೆ ಆಗೋಗೈತೆ ಅಂತಾರ.
ಸಮಸ್ಯೆ ಆಗಿದೆ? ಸಮಸ್ಯೆ ಆಗಿಲ್ಲ, ಅನುಕೂಲ ಆಗಿದೆಯಲ್ಲ ಎಲ್ಲರಿಗೂ. ಹಾ.
ಸುಮ್ ಸುಮ್ನೆ ಓಡಾಡ್ತವ್ರೆ ಅಂತಾರೆ.
ಇಲ್ಲ, ಸುಮ್ ಸುಮ್ನೆ ಓಡಾಡಕ್ಕೆ ಎಲ್ಲ ದೇವಸ್ಥಾನ, ಮಠ ಮಂದಿರಗಳಿಗೆಲ್ಲ ಹೋಗಿ ಬರ್ತಿದಾರೆ, ಅನುಕೂಲ ಆಗಿದೆ ಹೆಣ್ಮಕ್ಳುಗಳಿಗೆ.
ಓಕೆ, ನಿಮ್ಮ ಮನೆಯವ್ರಿಗೆಲ್ಲ ಬರ್ತಿದೀಯಾ ಎರಡ್ ಸಾವಿರ?
ಹಾ. ಎಲ್ಲ ಬರ್ತದೆ, ಎರಡೆರಡು ಸಾವಿರ ರೂಪಾಯಿ ಬರ್ತದೆ. ಉಚಿತ ಬಸ್ ಸೇವೆನೂ ಮಾಡ್ಕೊಂಡಿದ್ದಾರೆ. ಹೌದು.
ಖಚಿತ, ನಿಶ್ಚಿತ.
ನಿಶ್ಚಿತ, ಮೂರುನೂ.
ಓಕೆ.
ಈ ಸರಿ ನೋಡ್ಬೇಕು, ಅದನ್ನೆಲ್ಲ ಬೆನಿಫಿಟ್ ತಗೊಂಡಾರೆ ಏನ್ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಮಾಡ್ತಾರೋ ಇಲ್ಲೋ ಅಂತೇಳಿ ನೋಡ್ಬೇಕು ಈ ಸರಿ ಎಂ ಪಿ ಎಲೆಕ್ಷನ್ ಆದ್ಮೇಲೆ.
ಗವರ್ಮೆಂಟ್ ಬಂದಿದೆಯಲ್ಲ.
ಸ್ಟೇಟ್ಮೆಂಟ್ ಗೌರ್ಮೆಂಟ್ ಬಂದಿದೆ, ಸೆಂಟ್ರಲ್ ಬರ್ಬೇಕಲ್ಲ.
ಅಲ್ಲ, ಈ ಈ ಪ್ರಣಾಳಿಕೆ ಇಟ್ಕೊಂಡು ಅವರು ರಾಜ್ಯ ವಿ- ವಿಧಾನಸಭೆ ಚುನಾವಣೆ ಗೆದ್ಕೊಂಡಿದ್ದಾರೆ. ಈಗ ಲೋಕಸಭೆಗೆ ಏನಾದ್ರು ಹೊಸದ್ ಬೇಕಲ್ವೇ?
ಬೇಕು ನಿಜ. ಹಾ, ನೋಡೋಣ ಈಗ ಏನ್ ಮಾಡ್ತಾರೆ ಅಂತ ಗೊತ್ತಾಗತ್ತಲ್ಲ.
ಸರಿ, ಹಂಗಿದ್ರೆ ಶೋಭಾ ಕರಂದ್ಲಾಜೆ ಏನಾದ್ರು ಕೆಲಸ ಮಾಡಿದಾರ ಇಲ್ಲಿ?
ಇಲ್ಲ ಇಲ್ಲ, ಶೋಭಾ ಕರಂದ್ಲಾಜೆ ನಮಗೇನ್ ಕೆಲಸ ಮಾಡಿಲ್ಲ. ಆ, ಹಾಗಾಗಿ ಸೀಟು ಸಿಗ್ಲಿಲ್ಲ ರೀ.
ಗೋ ಬ್ಯಾಕ್ ಶೋಭಾ ಶುರು ಆಗಿತ್ತಲ್ಲ ಅದಕ್ಕೆ.
ಗೋ ಬ್ಯಾಕ್ ಶೋಭಾ. ಆ, ಬೆಂಗಳೂರಲ್ಲೂ ಹಂಗೆ ಆಗಿದೆಯಲ್ಲ, ಆದ್ರೂ ಕಾಂಟೆಸ್ಟ್ ಮಾಡಿದ್ದಾರೆ, ಸೀಟ್ ಕೊಟ್ಟಿದ್ದಾರೆ, ನೋಡ್ಬೇಕು.
ಕೆಲಸ ಮಾಡದೇ ಇರೋರ್ಗೆಲ್ಲ ಸೀಟ್ ಕೊಡ್ತಾರೆ ಅಂತನಾ?
<laughs> ಅದು ಜನ ತೀರ್ಮಾನ ಮಾಡ್ಬೇಕು ತಾನೆ.
ಓಕೆ.
ಪಕ್ಷ ಮಾಡಿದೆ.
ಅದೇ ಎಲೆಕ್ಷನ್ ಕಾವು ಈ ಕಡೆ?
ಎಲೆಕ್ಷನ್ ಕಾವು ಸುಮಾರು ಜೋರಾಗಿದೆ.
ಹ್ಮ್ ಈಗ ಶೋಭಾ ಕರಂದ್ಲಾಜೆ ಅಂತೂ ಇಲ್ಲ, ಕೋಟ್- ಕೋಟಾ ಶ್ರೀನಿವಾಸ್ ಪೂಜಾರಿ ಇದಾರೆ. ಯಾರು ಗೆಲ್ತಾರೆ?
ಕೋಟಾ ಶ್ರೀನಿವಾಸ್ ಪೂಜಾರಿ ಸರ್.
ಓಕೆ, ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀರಿ?
ಲೀಡು ಅಮ್ಮಮ್ಮ ಬರುತ್ತೆ, ಮುಕ್ಕಾಲ್ ಪರ್ಸೆಂಟ್ ಬರುತ್ತೆ.
ಓಕೆ, ಇವರು ಜಯಪ್ರಕಾಶ್ ಅವ್ರು ಬರಲ್ವೇ?
ಹೌದು, ಸ್ವಲ್ಪ ಡೌಟ್.
ಡೌಟ್. ಓಕೆ, ಪಿ ಎಂ ಯಾರಾಗ್ಬೇಕು?
ಪಿ ಎಂ ಮೋದಿನೇ ಬರ್ಬೇಕು.
ಮೋದಿನೇ ಬರ್ಬೇಕು. ಯಾಕೆ?
ಮೋದಿ ಬರಲೇಬೇಕು, ಮತ್ತೊಮ್ಮೆ ಮೋದಿ ಬಂದ್ರೇನೆ ದೇಶ ಉದ್ಧಾರ ಆಗೋದು.
ಹೆಂಗೆ?
ಅವರು ಒಳ್ಳೇದ್ ಮಾಡ್ತಾ ಇದಾರೆ.
ಏನ್ ಮಾಡೋರೆ?
ಎಲ್ಲ ಒಳ್ಳೇದ್ ಕೆಲಸನೇ ಮಾಡ್ತಾ ಇದಾರೆ, ಎಲ್ಲ ಮಾಡ್ತಾ ಇದಾರೆ.
ಹಾ ಮೇಡಮ್, ಯಾರು ಗೆಲ್ತಾರೆ?
ಯಾರು? ಬಿಜೆಪಿ ಗೆಲ್ಬೋದು.
ಬಿಜೆಪಿ. ಯಾಕೆ ಬಿಜೆಪಿ?
ಯಾಕೆಂದ್ರೆ ಈಗ ಸ ಕಾಂಗ್ರೆಸ್ ಬಂದು ಎಲ್ಲ ಜಾಸ್ತಿ ಮಾಡಿದಾರಲ್ಲ ಪ್ರತಿಯೊಂದು.
ಓಕೆ, ಈ ಕಾಂಗ್ರೆಸ್ ಅವರು ಫ್ರೀ ಬಸ್ ಕೊಟ್ಟಿದ್ದಾರೆ, ಎರಡ್ ಸಾವಿರ ಬರ್ತಿದೆಯಾ ಅಕೌಂಟಿಗೆ?
ನಮಗೆ ಅಕೌಂಟಿಗೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ?
ಇಲ್ಲ.
ಓಕೆ, ಮೋದಿ ಬಂದ್ರೆ ಏನ್ ನಿರೀಕ್ಷೆ ಇದೆ?
ಏ ಏನ್ ರೈಟ್ ಎಲ್ಲ ಕಮ್ಮಿ ಮಾಡ್ತಾರೆ, ಒಂದ್ ಸ್ವಲ್ಪ ಪರವಾಗಿಲ್ಲ.
ಹಾ ಓಕೆ, ರಕ್ಷಣೆ ಇರುತ್ತಾ ಹಿಂದೂಗಳಿಗೆ ಮೋದಿ ಬಂದ್ರೆ?
ಹ್ಞೂ, ರಕ್ಷಣೆ ಇರುತ್ತೆ.
ಸರ್, ನಾವು ಇದುವರೆಗೂ ಹತ್ತೇ ವರ್ಷ ನೋಡಿದ್ದೀವಿ. ಹಿಂದಿನ ಎಪ್ಪತ್ತು ವರ್ಷದ ಇದುವರೆಗೂ ಯಾರೂ ಯೋಚನೆ ಮಾಡ್ತಾ ಇಲ್ಲ.
ಹ್ಮ್
ಎಕ್ಸ್ಪೆಷಲಿ ರೈಲ್ ಆಗ್ಬೋದು, ಸ್ಕೂಲು ಕಾಲೇಜ್ ಆಗ್ಬೋದು, ಎಲ್ಲ ವೆರಿ ವೆಲ್.
ಹೌದು
ಈಗ ಬರೀ ಹತ್ತು ವರ್ಷದಲ್ಲಿ ಇವ್ರು ಹೇಳ್ತಾರೆ ಅದು ಮಾಡಿದೀವಿ ಇದು ಮಾಡಿದೀವಿ, ಏನೂ ಇಲ್ಲ.
ಹಾ ಹಾ
ಹತ್ತು ವರ್ಷದ ಹಿಂದೆ ಇದ್ದಿದ್ದು ಪೆಟ್ರೋಲು ಅರವತ್ತು ರೂಪಾಯಿ, ಈಗಿರೋದು ನೂರ ಒಂದು ರೂಪಾಯಿ.
ಹಾ ಹಾ
ಡೀಸೆಲ್ ಮೂವತ್ತೈದು ರೂಪಾಯಿ, ಈಗಿರೋದು ಎಂಬತ್ತಾರು ರೂಪಾಯಿ.
ಹ್ಮ್
ಗ್ಯಾಸು ನಾನ್ನೂರು ರೂಪಾಯಿ, ಈಗಿರೋದು ಸಾವಿರದ ನೂರು ರೂಪಾಯಿ.
ಹಾ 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 ಹಾ
ಯಾವುದಕ್ಕೆ ಹಾಕ್ತೀರಾ vote? Congress is very well better. Congress ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟು ಗೆಲ್ಲುತ್ತೆ.
ಓಕೆ ಹಾ
ಸಿದ್ದರಾಮಯ್ಯ ಅವರು ಅನ್ನಭಾಗ್ಯ, ಕ್ಷೀರಭಾಗ್ಯ, ಬಸ್ಸು ಪ್ರತಿಯೊಂದು ಕೊಡ್ತಿದ್ದಾರೆ.
ಹಾ
ಇನ್ನೂ ಹಲವಾರು ಯೋಜನೆಗಳು ಕೊಡ್ತಾರೆ.
ಹಾ
ದಯವಿಟ್ಟು ಎಲ್ಲರೂ ಹೌದು ಹುಲಿ ಅಂತ ಹೇಳ್ತಾರೆ.
ಹಾ
Congress is very well.
ಒಟ್ಟಾರೆಯಾಗಿ ಇದು ಆ, ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಜನಾಭಿಮತ. ಒಂದು ಕಡೆ ಶೋಭಾ ಕರಂದ್ಲಾಜೆ ಅವರು ಕೈಗೆ ಸಿಗ್ತಿರ್ಲಿಲ್ಲ ಅನ್ನೋ ಒಂದು ಬೇಸರ ಜನರಲ್ಲಿ ಕಾಣಿಸ್ತಾ ಇದೆ ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಖಾಡದಲ್ಲಿರೋದ್ರಿಂದಾಗಿ ನಮಗೆ ಕ್ಯಾಂಡಿಡೇಟ್ ಮ್ಯಾಟರ್ ಆಗೋದಿಲ್ಲ, ಮೋದಿ ಮ್ಯಾಟರ್ ಅಂತ ಹೇಳ್ತಿದ್ದಾರೆ. ಸೊ ನೋಡಬೇಕು ಜನರ ಒಂದು ರಿಸಲ್ಟ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಶೀಘ್ರದಲ್ಲೇ ಗೊತ್ತಾಗುತ್ತೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ಚಿಕ್ಕಮಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಕೆಪಿ ಜೊತೆ.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.